SWAROOPA MEMORY CAMP ಈ ಬಾರಿ ಹನ್ನೆರಡು ದಿನ ಮಂಗಳೂರಲ್ಲಿ ನಡೀಲಿಕ್ಕಿದೆ. ಏಪ್ರಿಲ್ ಹದಿಮೂರರಿಂದ ಇಪ್ಪತ್ನಾಲ್ಕರವರೆಗೆ ಇದೆ. ಈ ಕ್ಯಾಂಪಲ್ಲಿ ಪೋಷಕರು ಭಾಗವಹಿಸ್ಬೋದು, ಶಿಕ್ಷಕರು ಭಾಗವಹಿಸ್ಬೋದು. ತರಬೇತುದಾರರಿಗೆ ಮುಖ್ಯವಾಗಿ ಈ ಸಾರಿ ಹೆಚ್ಚಿನ ಅವಕಾಶ ಇದೆ. Development education ten into ten ಆಧಾರದಲ್ಲಿ ದೇಶದಾದ್ಯಂತ ಸಾವಿರಾರು ಶಿಕ್ಷಕರನ್ನು ಮೆಮೊರಿಗಾಗಿ ತರಬೇತಿ ಕೊಡ್ತಾ ಇದ್ದೇವೆ.
Hello, this is Adi Swarupa. Swarupa would be a turning point in students' life, and here in Swarupa we find joy in learning, and these kind of joy can never be found anywhere else. And the students get the capability of multitasking sixteen things at a time. ನೀವು ಈಗಾಗಲೇ ನೋಡಿರ್ಬೋದು, ಕೈಭಾಷೆ ಮೆಕ್ಕೆ ಭಾಷೆ ಅನ್ನೋ ಸೂತ್ರದ ಮೂಲಕ ಕೈಯಲ್ಲೇ ನಾವು ಪಾಠದ ವಿಚಾರಗಳಾಗಿರ್ಬೋದು ಅಥವಾ ಮೊಬೈಲ್ ನಂಬರ್ ಮತ್ತು ಹೆಸರನ್ನ ಮಾಡಿ ತೋರಿಸ್ತೀವಿ.
This year Swaroopa Education is following ten memory techniques with ten activities to achieve the goal.
ನಿಮಗೆ ಪಠ್ಯಪುಸ್ತಕಗಳನ್ನು ಬೈ ಹಾರ್ಟ್ ಮಾಡುವಂತಹ ಒಂದು ವಿಷಯ ನಗಣ್ಯ ವಿಷಯವಾಗಿರ್ತದೆ.
ಸ್ವರೂಪದಲ್ಲಿ ನಾನು ಕಲ್ತಿರೋ ಹಲವು ವಿಚಾರಗಳಲ್ಲಿ ಕ್ರಿಯೇಟಿವ್ ಆರ್ಟ್ ಒಂದು ಮುಖ್ಯವಾದ ವಿಷಯ.
ಪ್ರತಿ ವಾರದಲ್ಲಿ ಶನಿವಾರ ಅಥವಾ ಆದಿತ್ಯವಾರ ಮಕ್ಕಳ ಡೆವಲಪ್ಮೆಂಟನ್ನು ಶೋ ಮಾಡಿಸ್ತೇವೆ ಅಥವಾ ಅವರಿಗೆ ತರಬೇತಿ ಕೊಡ್ತೇವೆ. ಹಾಗಾಗಿ ಇದು ಕೇವಲ ಹನ್ನೆರಡು ದಿನದ ಕ್ಯಾಂಪ್ ಮಾತ್ರ ಅಲ್ಲ, ಒಂದು ವರ್ಷ ಪೂರ್ತಿ ಅದನ್ನು ಮುಂದುವರಿಸ್ತೇವೆ.
ಇತ್ತೀಚೆಗೆ ನಾವು ಮೂವತ್ತ ನಾಲ್ಕು ರೀತಿ ಅಂದರೆ ಮೂವತ್ತ ನಾಲ್ಕು ಹೊಸ ಭಾಷೆಯನ್ನು ಶೋಧಿಸಿದ್ದೇವೆ.
ಇದು ಸಹ ಮಾಡಿದೆ ಅಂದರೆ sleep mostly sign Z Z Z ಅಂತ ಇರ್ತದಲ್ಲ ಸ್ಲೀಪಿಗೆ, ಅದು ಮಾಡ್ತೇನೆ.
ಪರಸ್ಪರವಾಗಿ ಇಪ್ಪತ್ತು ಭಾಷೆಯನ್ನು ಹಂಚಿಕೊಂಡು ಕಲಿಯುತ್ತಿದ್ದೇವೆ. ಹತ್ತು ಭಾಷೆಗಳಲ್ಲಿ ನಿತ್ಯ ಪತ್ರ ಬರೆಯುತ್ತೇವೆ.
ಬಾಯ್ಹಾರ್ಟ್ ಮಾಡುವುದು ಇಲ್ಲಿ ಮುಖ್ಯವಲ್ಲ, ಚಿತ್ರಗಳ ಮೂಲಕ ಕಾಣುವುದು ಮುಖ್ಯವಾಗಿದೆ.
ಯಾವ ಮಕ್ಕಳು ಕೂಡ ಸಾಮರ್ಥ್ಯ ಇಲ್ಲದವರಲ್ಲ, ಎಲ್ಲ ಮಕ್ಕಳು ಜೀನಿಯಸ್.
ಸ್ವರೂಪದ ಶಿಕ್ಷಣ ಮಗುವಿನ ಆಂತರಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ, ಆಂತರಿಕ ಪ್ರಜ್ಞೆಯನ್ನು ಸಹ ಕಲಿಸುತ್ತದೆ.
ನನ್ನ ಮಗಳು ಶಾಂಭವಿ ಸಂಸ್ಕಾರದಿಂದ ಹಿಡಿದು ಎಲ್ಲ ಕ್ಷೇತ್ರಗಳಲ್ಲೂ ಅಮೂಲಾಗ್ರ ಬದಲಾವಣೆಯನ್ನು ಕಂಡಿದ್ದಾಳೆ.
ಅವರದೇ ಆದಂಥ ಒಂದು ಇನ್ನೋವೇಟಿವ್ ವೇ ಆಫ್ ಕೊಲಾಬರೇಟಿವ್ ಲರ್ನಿಂಗಿಂದ ಅದನ್ನು ವ್ಯಕ್ತಪಡಿಸುವಂಥದ್ದು ಶ್ಲಾಘನೀಯವಾದಂಥದ್ದು.
I like the Swaroopa psychology method, where intellectually and even philosophically and different different memory methods have been taught. So I am ready to be a part of it uh, for the camp.
ಪರೀಕ್ಷೆಯನ್ನು ಎದುರಿಸುವುದು ಅತ್ಯಂತ ಸುಲಭವಾಗಿರ್ತದೆ. ನಿಮ್ಮ ಕೌಶಲ್ಯವನ್ನು ವಿಸ್ತರಿಸಬಹುದಾದಂತಹ ಅದ್ಭುತವಾದಂತಹ ಒಂದು ಶಿಕ್ಷಣ ಪದ್ಧತಿ ಇದು.
And this year we have specially follow program after the camp till twelve months with the demonstration uh, and the show of the students uh, weekly once. So I request all my friends to make use of this lifetime opportunity.
ಈ ಶಿಬಿರ ಎಲ್ಲ ಶಿಬಿರಗಳ ಹಾಗೆ ಅಲ್ಲ.
ಶಿಬಿರಗಳ ನಂತರವೂ ಮಕ್ಕಳಲ್ಲೊಂದು ಹುಡುಕಾಟ, ಹೊಸತನವನ್ನು ಕಂಡುಹಿಡಿಯುವುದು, ಸದಾ ಏನಾದರೊಂದು ಬದಲಾವಣೆಗೆ ಅವರು ತಮ್ಮನ್ನು ತಾವು ಒಡ್ಡಿಕೊಳ್ಳುವುದು ಈ ಶಿಬಿರದ ವಿಶೇಷತೆ.
ಮಕ್ಕಳು ತರಬೇತಿ ಪಡ್ಕೊಂಡದನ್ನು ಮತ್ತು ನಿರಂತರ ಮುಂದುವರಿಸಿದಾಗ ಮಾತ್ರ ಅವರಿಗೆ ಅದರ ಫಲಿತಾಂಶ ಸಿಗುವುದು. ಹಾಗಾಗಿ ಈ ಸಾರಿ ವಿಶೇಷವಾಗಿ ಮಕ್ಕಳು ಅದನ್ನು ಪಡ್ಕೊಳ್ಳಿಕ್ಕಿದ್ದಾರೆ. ಕ್ಯಾಂಪಿನ ಫಲಿತಾಂಶ ಇದುವರೆಗೆ ಆಗಿರುವ ಅನೇಕ ವರ್ಷದ ಕ್ಯಾಂಪಿನಲ್ಲಿ ಈ ವರ್ಷದ ಪ್ಯಾಕೇಜ್ ಬಹಳ ಚೆನ್ನಾಗಿದೆ. ಅದು ಫಲಿತಾಂಶದ ಕ್ಯಾಂಪ್ ಆಗಿರ್ತದೆ. ಯಾರೂ ಕೂಡ ಭಾಗವಹಿಸ್ಬೋದು. ಅದರಲ್ಲಿ ಮಕ್ಕಳ ಜೊತೆ ಪೋಷಕರು ಭಾಗವಹಿಸಿದರೆ ತುಂಬ ಫಲಿತಾಂಶ. ಈ ಸಾರಿ ತರಬೇತಿ ಕ್ಯಾಂಪ್ ಆದ ಕಾರಣ ಶಿಕ್ಷಕರು ಹೆಚ್ಚು ಮಂದಿ ಭಾಗವಹಿಸ್ತಾ ಇದ್ದಾರೆ.
ಇದು ಅದಲ್ಲ, ಇದು ಅದಲ್ಲ, ನಮ್ಮದೇ ಸ್ವರೂಪ, ನಮ್ಮ ಸ್ವಸ್ವರೂಪ.